ಜಿಲ್ಲೆಯಲ್ಲಿ ಛಲವಾದಿ ಜನಾಂಗವು ಹಲವು ವರ್ಷದಿಂದ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಸಮಾಜದಲ್ಲಿ ಎಲ್ಲರಂತೆ ಬದುಕಲು ಮತ್ತು ಸರ್ಕಾರದ ಮೂಲಸೌಕರ್ಯವನ್ನ ಬಳಸಿಕೊಂಡು ಛಲವಾದಿ ಜನಾಂಗಕ್ಕೆ ತಲುಪಿಸುವ ಸಲುವಾಗಿ ಸಹಕಾರ ಸಂಘವನ್ನ ಹುಟ್ಟುಹಾಕಿದ್ದು, ಇದೇ ತಿಂಗಳ ಇಪ್ಪತ್ತೈದರಂದು ಉದ್ಘಾಟನೆ ಮಾಡೋದಾಗಿ ಸಂಘಟನೆಯ ಪ್ರಮುಖ ಕೃಷ್ಣಪ್ಪ ತಿಳಿಸಿದರು. ಜನಾಂಗದ ಬಡ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಅವಕಾಶ, ಗೃಹ ಸಾಲ, ಸಂಘಟನಾ ಶಕ್ತಿ ಇನ್ನಿತರ ಉದ್ದೇಶಕ್ಕೆ ಸಹಕಾರ ಸಂಘವನ್ನ ಹುಟ್ಟುಹಾಕಿದ್ದು, ವಿದ್ಯಾನಗರದ ಕಂಟ್ರಿ ಕ್ಲಬ್ನ ಛಲವಾದಿ ಭವನದಲ್ಲಿ ಛಲವಾದಿ ಸಹಕಾರ ಸಂಘದ ಉದ್ಘಾಟನೆಯನ್ನ ಸಚಿವ ಎಸ್ madhubangarappa ಮಾಡ್ತಾರೆ ಅಂತ ತಿಳಿಸಿದ್ರು.
ಇವತ್ತು ನಾವು ಸುಮಾರು ಒಂದು ವರ್ಷಗಳಿಂದ ನಾವು ತುಂಬ ಸತತ ಪ್ರಯತ್ನಪಟ್ಟು shivamogga ತಾಲೂಕಿನಲ್ಲಿ shivamogga ಜಿಲ್ಲೆ ಅಂತ ಯೋಚನೆ ಮಾಡಿದ್ವಿ. ಸ್ವಲ್ಪ ಅದು ಸದ್ಯಕ್ಕೆ ಅದು ಆಗಲಿಲ್ಲ. ಅಟ್ಲೀಸ್ಟ್ shivamogga ತಾಲೂಕಿನ ಛಲವಾದಿ ಜನಾಂಗದಲ್ಲಿ ಒಂದು ಸಹಕಾರ ಸಂಘ ಬೇಕು ಅಂತ ನಾವು ಒಂದು ಯೋಚನೆ ಮಾಡಿ ಒಂದು ವರ್ಷದ ಲಾಸ್ಟು ಕಳೆದ ಡಿಸೆಂಬರಿಂದ ಕೆಲಸ ಮಾಡಿಬಿಟ್ಟು ಸದಸ್ಯತ್ವ ಎಲ್ಲ ಸಂಗ್ರಹ ಶೇರ್ ಎಲ್ಲ ಸಂಗ್ರಹಿಸಿದ್ವಿ. ಈಗ ಒಟ್ಟು ಹತ್ತತ್ರ ನಾಲ್ ಮುನ್ನೂ ಮುನ್ನೂರ ನಲವತ್ತೈದು ಮುನ್ನೂರ ಎಪ್ಪತ್ತೈದು ಷೇರ್ದಾರ ನಾನ್ನೂರು ಷೇರ್ದಾರರಿದ್ದಾರೆ ಈಗ. ಇದರ ಮುಖ್ಯ ಉದ್ದೇಶ, ನಾವು ಈ ಸಂಘ ಸಹಕಾರ ಸಂಘ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಛಲವಾದಿ ಜನಾಂಗದಲ್ಲಿ shivamogga ಜಿಲ್ಲೆ shivamogga shivamogga ತಾಲೂಕಿನಲ್ಲಿ ಛಲವಾದಿ ಜನಾಂಗದಲ್ಲಿ ಆರ್ಥಿಕವಾಗಿ ತುಂಬ ಹಿಂದುಳಿದಿದ್ದಾರೆ. ಹಾಗಾಗ್ಬಿಟ್ಟು ನಾವು ಅವ್ರಿಗೆ ಯಾವುದೇ ರೀತಿಯಲ್ಲಿ ಸಹಕಾರ ಮಾಡೋಣ ಅಂತ ಯೋಚನೆ ಬಂದಾಗ ನಮಗೆ ಉಳಿದಿದ್ದ ಈ ಸಹಕಾರ ಸಂಘ ಅಂತ. ಜೊತೆಗೆ ನಮ್ಮ ಈ ಜನಾಂಗಕ್ಕೆ ಅವ್ರಿಗೆ ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಸ್ವಲ್ಪ ಉನ್ನತೀಕರಣ ಕಲಿಸೋಕ್ಕಾಗಿಯೇ ಏನಾದರೂ ಒಂದು ಸಹಾಯ ಇದ್ರ ಮೂಲಕ ಸಹಕಾರ ಸಂಘದ ಮೂಲಕ ಮಾಡಬೇಕಂತ ನಾವು ಇದನ್ನು ಒಂದು ಪ್ರೋಗ್ರಾಮ ತೊಗೊಂಡಿದ್ವಿ. ಈಗ ನಮಗೆ ಇದರ ಬಗ್ಗೆ ಹಣ ಕ್ರೋಢೀಕರಿಸಲಿಕ್ಕೆ ಎಲ್ಲ ಕೆಲಸಗಳನ್ನು ಮಾಡಿದ್ದೀವಿ. ಮತ್ತು ನಮ್ಮ ಈ ಜನಾಂಗದಲ್ಲಿ ಹಳ್ಳಿನಲ್ಲಿ, ವಿಶೇಷವಾಗಿ ಹಳ್ಳಿನಲ್ಲಿ ಸಿಟಿನಲ್ಲೂ ಇದ್ದಾರೆ, ಅವರ ಮಕ್ಕಳ ನಮ್ಮ ಷೇರುದಾರರ ಅಂದರೆ ಛಲವಾದಿ ಸಮುದಾಯದ ಜನಾಂಗದ ಮಕ್ಕಳ ವಿದ್ಯಾ ಉನ್ನತ ವಿದ್ಯಾಭ್ಯಾಸಕ್ಕಾಗಿ, ಉನ್ನತ ಶಿಕ್ಷಣ ವಿದ್ಯಾಭ್ಯಾಸಕ್ಕಾಗಿ, ಹೈಯರ್ ಸ್ಟಡೀಸ್ಗಾಗಲಿ ಅಥವಾ ಅವರ ಸ್ಥಿತಿ ಅಂದರೆ ಆರ್ಥಿಕ ಸ್ಥಿತಿಯನ್ನು ಸ್ವಲ್ಪ ಉನ್ನತಗೊಳಿಸ್ಲಿಕ್ಕಾಗಿ ವ್ಯಾಪಾರ ಮಾಡೋಂಥವ್ರಿಗಾಗಲಿ ಅಥವಾ ಗೃಹ ಸಾಲ ಕೊಡೋಂಥದ್ದಾಗಲಿ ಅಥವಾ ಸಣ್ಣ ಮಟ್ಟದಲ್ಲಿ ಗೃಹ ಸಾಲ, ಗೃಹ ರಿಪೇರಿ ಅಥವಾ ಇನ್ನೇನೋ ಅವ್ರು ಪರ್ಚೇಸ್ ಮಾಡೋದಕ್ಕೆ ಬಂಗಾರ ಆಗಲಿ, ಬಂಗಾರ ಅಡಬಿಟ್ಟು ಆ ಥರ ಆ ಥರ ಯೋಚನೆ ಮಾಡಿಬಿಟ್ಟು ನಾವು ಸಾಲ ಅಂದರೆ ಕಡಿಮೆ ಬಡ್ಡಿ ದರದಲ್ಲಿ ಅಂದರೆ ನಮ್ಮ ಡಿ ಸಿ ಸಿ ರೂಲ್ಸ್ ಪ್ರಕಾರ ಕಡ್ಡಿ ಬ ದರದಲ್ಲಿ ಬಾಡಿಗೆ ಕಡಿಮೆ ಬರ ದರದಲ್ಲಿ ಬಾಡಿಗೆ ಅವ್ರಿಗೆ ಬಡ್ಡಿಯನ್ನು ಹಾಕಿ ಅದು ಆ್ಯಸ್ ಯೂಶುವಲ್ ರೂಲ್ಸ್ ಪ್ರಕಾರ ನಾವು ಅದು ಮಾಡ್ತಾಯಿದ್ದೀವಿ. ಜೊತೆಗೆ ನಮಗೆ ಎಲ್ಲ ಸ್ನೇಹಿತರೆಲ್ಲ ಹೇಳ್ತಾಯಿದ್ರು ನಮ್ಮ ಛಲವಾದಿ ಜನಾಂಗದವರು, ಸರ್ ನಾವು ತುಂಬ ಆರ್ಥಿಕವಾಗಿ ಹಿಂದುಳಿದಿದ್ವಿ ಅಂದರೆ ಯಾರಿಗೆ ಕೈ ಸೋತು ಹೋಗಿದೆಯೋ ಅಂಥವ್ರಿಗೆ ನೀವು ದಯವಿಟ್ಟು ನೀವು ಸಹಕಾರ ಮಾಡಿ, ಯಾವುದೇ ರೂಪದಲ್ಲಾದ್ರೂ ಸಹಕಾರ ಮಾಡಿ ಅಂತ ನಮಗೆಲ್ಲ ಕೇಳ್ಕೊಂಡ್ರು. ಅದು ನಮಗೆ ಒಂದು ಉತ್ತೇಜನ ಸಿಕ್ತು ನಮಗೆ, ಹೌದು ಅಂತ ಈ ಎಲ್ಲ ಯೋಚನೆ ಮಾಡಿ ನಾವು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ನಿವೃತ್ತ ನೌಕರರು, ಸಮಾನ ಮನಸ್ಕನ ಸಮಾನ ಮನಸ್ಕರ ನಿವೃತ್ತ ನೌಕರರು ಎಲ್ಲ ಫೀಲ್ಡಲ್ಲಿದ್ದಾರೆ. ಅಂದರೆ ಎಜುಕೇಷನ್ ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಎಲ್ಲ ವಿಭಾಗದವರು ಸೇರಿಕೊಂಡು ಸಮಾನ ಮನಸ್ಕರು ಸೇರಿ ಈ ಸಹಕಾರ ಸಂಘವನ್ನು ಹುಟ್ಟಾಕಿದ್ವಿ. ಇದರಿಂದ ನಮ್ಮ shivamogga ಛಲವಾದಿ ಜನಾಂಗಕ್ಕೆ ತುಂಬ ಅನುಕೂಲ ಆಗಲಿದೆ ಮುಂದೆ ಅಂತದ ಈ ದೃಷ್ಟಿಯಲ್ಲಿ ನಾನು ನಿಮಗೆ ಮಾಧ್ಯಮದ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರ ಜೊತೆಗೆ ಇವತ್ತು ಅಂದರೆ ಈಗ ಇಪ್ಪತ್ತೈದನೇ ತಾರೀಕು ಅಂದರೆ ನಾಳೆ ನಾಡ್ದ ಭಾನುವಾರದ ದಿನ, ಭಾನುವಾರ ಇಪ್ಪತ್ತೈದನೇ ತಾರೀಕು ನಮ್ಮ ಈ ಸಂಘದ ಛಲವಾದಿ ಸಹಕಾರ ಸಂಘದ ಉದ್ಘಾಟನೆ ಇದೆ. ಈ ಉದ್ಘಾಟನೆಯನ್ನು ಮಾನ್ಯ ಶ್ರೀ ನಮ್ಮ ಮಾನ್ಯ ಶ್ರೀ ಶ್ರೀ ಮಧು ಬಂಗಾರಪ್ಪನವರು, ಜಿಲ್ಲಾ ಮಂತ್ರಿಗಳು ಹಾಗೂ ಉನ್ನತ ಶಿಕ್ಷಣ ಸಾಕ್ಷರತಾ ಮತ್ತು ಶಿಕ್ಷಣ ಸಚಿವರು ಉದ್ಘಾಟನೆಗೆ ಒಪ್ಕೊಂಡಿದ್ದಾರೆ. ಹಾಗೆಯೇ ಇದು ಎಲ್ಲಿ ನಡೀತಿದೆ ಅಂತಂದರೆ ಈ ವಿದ್ಯಾನಗರದಲ್ಲಿ ಕಂಟ್ರಿ ಕ್ಲಬ್ ರೋಡ್ನಲ್ಲಿರುವ ಛಲವಾದಿ ಭವನದಲ್ಲಿ ಇದು ನಡೀತಾ ಇದೆ. ಇದರಲ್ಲಿ ಅದು ಯಾಕೆ ನಮಗೆ ಅಂದರೆ ಅಲ್ಲಿ ಸ್ವಲ್ಪ ಜಾಗ ನಮಗೆ ಚಲ ದೊಡ್ಡದಾಗಿದೆ. ಹಾಗಾಗ್ಬಿಟ್ಟು ನಾವು shivamogga ಕಂಟ್ರಿ ಕ್ಲಬ್ನಲ್ಲಿರುವ ಛಲವಾದಿ ಭವನದಲ್ಲಿ ಛಲವಾದಿ ಸಹಕಾರ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸಾಕ್ಷರತಾ ಮತ್ತು ಶಿಕ್ಷಣ ಸಚಿವರು ಉದ್ಘಾಟನೆಗೆ ಒಪ್ಕೊಂಡಿದ್ದಾರೆ. ಹಾಗೆಯೇ ಇದು ಎಲ್ಲಿ ನಡೀತಿದೆ ಅಂತಂದರೆ ಈ ವಿದ್ಯಾನಗರದಲ್ಲಿ ಕಂಟ್ರಿ ಕ್ಲಬ್ ರೋಡ್ನಲ್ಲಿರುವ ಛಲವಾದಿ ಭವನದಲ್ಲಿ ಇದು ನಡೀತಾ ಇದೆ. ಇದರಲ್ಲಿ ಅದು ಯಾಕೆ ನಮಗೆ ಅಂದರೆ ಅಲ್ಲಿ ಸ್ವಲ್ಪ ಜಾಗ ನಮಗೆ ಚಲ ದೊಡ್ಡದಾಗಿದೆ. ಹಾಗಾಗ್ಬಿಟ್ಟು ನಾವು